ಸಂಸ್ಕೃತಿ ಅಂದರೆ ಅಗೇನ್ ಸಂಸ್ಕೃತಿ ಅಂದರೆ ಈ ದೇವ್ರ ದಿಂಡ್ರು ಅಲ್ಲ, ದೇವರೆಲ್ಲ ಆಮೇಲೆ ಬಂದಿದ್ದು, ಸಂಸ್ಕೃತಿ ಮೊದಲೇ ಇತ್ತು. ದೇವರಿಲ್ಲದೆ ಇದ್ರೂ ಸಂಸ್ಕೃತಿ ಇರುತ್ತೆ ನಮ್ಮದು. ಸೊ ಈ ಸಂಸ್ಕೃತಿ ಏನಕ್ಕೆ ಅಂದರೆ ಅಗೇನ್ ಅಲ್ಲಿಯ ಸುಸ್ಥಿರ ಬದುಕನ್ನು ಕಟ್ಕೊಡೋದಕ್ಕೆ ಒಂದು ಸಂಸ್ಕೃತಿ ಉಟ್ಕೊಂಡಿರುತ್ತೆ. ಸಂಸ್ಕೃತಿ ಅಂದರೆ ಈ ಆಹಾರ, ಉಡುಗೆ, ತೊಡುಗೆ ಇವೆಲ್ಲವೂ ಅದರ ಭಾಗ ಅಲ್ಲ, ಭಾಷೆ ಇವೆಲ್ಲವೂ ಅದರ ಭಾಗ. ಸೊ ಭಾಷೆಯಲ್ಲಿ ಅದೆಲ್ಲ ದಾಖಲಾಗಿರುತ್ತೆ. ಸೊ ಹಾಗಾಗಿ ಭಾಷೆ ಬೇಕು ನಮ್ಗೆ ಉಳ್ಕೊಳ್ಳೋದಕ್ಕೆ. ಇಲ್ದಿರೋದು ಆಡೋ ಒಂದು ಭಾಷೆ ಅಷ್ಟೇ, ಅದಕ್ಕೋಸ್ಕರ ಹೊಡೆದಾಡ್ ಬಡ್ದಾಡ್ ಒಬ್ಬರನ್ನ ಕೊಲ್ಲಬೇಕು ಅಂತೆಲ್ಲ ಏನೂ ಇಲ್ಲ. ಅದು ಅಲ್ಲಿನ ಮಣ್ಣಿಗೆ ಮುಖ್ಯವಾದ, ಬದುಕೋದಕ್ಕೆ ಮುಖ್ಯವಾದಂಥ, ಅಥವಾ ಅದು ಅಲ್ಲಿನ ಮಣ್ಣಲ್ಲಿ ಬದುಕುವಂಥ ದಾರಿಯನ್ನು ದಾಖಲು ಮಾಡಿರುವಂಥ ಒಂದು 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 ಟೂಲ್ ಭಾಷೆ. ಹಾಗಾಗಿ ಭಾಷೆ ಮುಖ್ಯ ಆಗುತ್ತೆ. ಹಾಗಾಗಿ ನಾವು ಭಾಷೆನ ಉಳಿಸ್ಕೋಬೇಕು. ಆ ಭಾಷೆ ಸಾಹಿತ್ಯದ ಮೂಲಕ, ಅದರ ಮೂಲಕ ಎಲ್ಲದನ್ನು ಡಾಕ್ಯುಮೆಂಟ್ ಮಾಡ್ತಾ ಹೋಗಿರುತ್ತೆ. ಹಾಗಾಗಿ ಆ ಭಾಷೆ ಮುಖ್ಯ ಆಗುತ್ತೆ. ಆ ಭಾಷೆ ಉಳಿಯೋದಕ್ಕೆ ಸಿನಿಮಾ ಕೂಡ ಒಂದು ದೊಡ್ಡ ಡಾಕ್ಯುಮೆಂಟ್. ಸೊ ಈ ಥರದ ಒಂದು ಕೆಲಸ ಮಾಡಬೇಕಾದ್ರೆ ನಿಮ್ಗೆ ಆ ಥರದ ಕೆಲಸ ಮಾಡೋಕ್ಕೆ ಬರುವಂಥ ಟ್ಯಾಲೆಂಟ್ನ ನಾವು ಅವ್ರ ಜೊತೆ ನಿಂತ್ಕೋಬೇಕಾಗತ್ತೆ. ಓಪನ್ ಆಗಿ ಬಂದು ಸಿನಿಮಾ ನೋಡಬೇಕಾಗತ್ತೆ. ಅಂದರೆ ಏನು ಜಜ್ಮೆಂಟ್ಗಳಿದೆ. ಇವಾಗ ನಾವು ಟ್ರೈಲರ್ ಮಾಡ್ತೀವಿ, ಟ್ರೈಲರಲ್ಲಿ ಒಂದು ಒಂದು ಹೇಳಿರ್ತೀವಿ ಹಿಂಗೆ ಹಿಂಗಿದೆ ಹಿಂಗಿದೆ ಕಥೆ ಅಂತ. ಸೊ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಜನಗಳಿಗೆ? ಈಗ ಜನಗಳನ್ನ ಯಾವ ಮಾರ್ಕ್ಸ್ ಕರ್ಕೊಂಬರೋದು ಅಂತ ಇವ್ರು ಎಲ್ಲೂ ಯಾಮಾರ್ಸಕ್ಕೆ ಟ್ರೈ ಮಾಡ್ತಾರಲ್ಲ, ಟ್ರೈಲರ್ಲಿ ಎಲ್ಲ ಹೇಳ್ಬಿಟ್ಟಿದ್ದಾರೆ ನನಗೆ ಗೊತ್ತಿರೋ ಹಂಗೆ. ಸೊ ಏನನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಮುಂಚೆನೇ ಗೊತ್ತು ಆಡಿಯನ್ಸ್ಗೆ. ಬಟ್ ಸ್ಟಿಲ್ ಒಂದು ಲೆವೆಲ್ಗೆ ಓಪನ್ ಮೈಂಡೆಡ್ ಆಗಿ ಬಂದಾಗ ನಾವು ಆಡಿಯನ್ಸು, ಒಬ್ಬ ನಿರ್ದೇಶಕ ಏನೋ ಹೇಳೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ, ನಮ್ಮ ಜೊತೆ ಏನೋ ಒಂದು ಕಾನ್ವರ್ಸೇಷನ್ ಟ್ರೈ ಮಾಡ್ತಾ ಇರ್ತಾರೆ, ಒಂದು ಸಂಭಾಷಣೆ ಶುರು ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಆ ಸಂಭಾಷಣೆಗೆ ನಾವು ಓಪನ್ ಆಗಿ ಬಂದಾಗ ಒಂದು ಸಂಭಾಷಣೆ ಆದರೆ ಅಲ್ಲಿ ಬೇಕಾದಷ್ಟು ವಿಚಾರ ವಿನಿಮಯ ಆಗೋಕ್ಕೆ ಸಾಧ್ಯ, ಎಲ್ಲರ ಜೀವನನೂ ಸಮೃದ್ಧ ಆಗ್ಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ಮುಖ್ಯವಾಗಿ ನನಗೆ ಎಲ್ಲ ಯಾವುದೇ ಸಿನಿಮಾ ಆಗಲಿ ಜನ ಯಾಕೆ ಹೋಗಿ ನೋಡಬೇಕು ಅಂತಂದರೆ ಇವೆಲ್ಲ ಕಾರಣಗಳಿಗೋಸ್ಕರ ಹೋಗಿ ನೋಡಬೇಕು. ಈ ಸಿನಿಮಾ ಯಾಕೆ ನೋಡಬೇಕು ಅಂತಂದರೆ ಅಗೇನ್ ತುಂಬ ರಿಲೇಟಬಲ್ ಅಂತ ನನಗನ್ಸುತ್ತೆ. ನನಗೆ ಅನಿಸ್ತಾ ಆಸ್ ಆಡಿಯನ್ಸ್ ನಾನು ನೋಡಿದಾಗ ಒಂದು ಮೇಯ್ನಾಗಿ ಒಂದು ಈ ಈ ಥರ ಒಂದು ಸೆಂಟ್ರಲ್ ಕ್ಯಾರೆಕ್ಟರ್ಗೆ ಒಂದು ಹೆಣ್ಣಿದೆ, ಇಲ್ಲಿ ಸಿನಿಮಾಲಿ ತೋರಿಸಿ ಒಂದು ಕೊಲೆ ನಡೆದಿದೆ ಅಂತ, ಅದರ ಸುತ್ತ ಏನೆಲ್ಲ ಆಗ್ತಾ ಇದೆ, ಒಂದು ಒಂದು ಮರ್ಡರ್ ಮಿಸ್ಟ್ರಿನ ಇನ್ವೆಸ್ಟಿಗೇಟ್ ಮಾಡ್ತಾ ಇರೋ ಥರ ತೋರಿಸ್ತೀವಿ ನಾವು ಟ್ರೈಲರ್ಲಿ. ಸೊ ಈ ಟ್ರೈಲರ್ನಲ್ಲಿ ನಡೆಯುವಂಥ ಇನ್ವೆಸ್ಟಿಗೇಷನ್ ಏನಿದೆ, ಆ ಇನ್ವೆಸ್ಟಿಗೇಷನ್ ನಡೀತಾ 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 ಸಮಾಜ ಸಮಾಜದ ಒಂಥರ ಡಿಸೆಕ್ಷನ್ ಆಗ್ತಾ ಹೋಗುತ್ತೆ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಪಾತ್ರಗಳು, ಯಾರು ಸಸ್ಪೆಕ್ಟ್ ಯಾರು ಇರ್ತಾರೋ, ಇವ್ರು ಯಾರನ್ನ ಹಿಡ್ಕೊಂಬರ್ತಾರೋ ಅವರೆಲ್ಲರನ್ನು ಇನ್ವೆಸ್ಟಿಗೇಷನ್ ಮಾಡ್ತಾ ಇನ್ವೆಸ್ಟಿಗೇಷನ್ ಮಾಡ್ತಾ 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 ನಮ್ಮ ಸಮಾಜದ ಬೇರೆ ಬೇರೆ ಮುಖಗಳು ಓಪನ್ ಆಗ್ತಾ ಓಪನ್ ಆಗ್ತಾ ಹೋಗ್ತವೆ. ಅದ್ರಲ್ಲಿ ನಾವೆಲ್ಲರೂ ಇರ್ತೀವಿ. ಸೊ ನಾವು ಯಾವುದೋ ಒಂದು ಪಾತ್ರದ ಯಾವುದೋ ಒಂದು ವಿಷಯಗಳು ನಮ್ಮಲ್ಲೂ ಇದ್ದಿರ್ತವೆ. ಸೊ ಎಲ್ರಿಗೂ ಒಂಥರದ ಕನ್ನಡಿ ಹಿಡಿಯುವಂಥ ಕೆಲಸ ಅಂತ ಅನ್ಸುತ್ತೆ ಇದು. ಸೊ ಅದರ ಮೂಲಕ ನಮ್ಮನ್ನು ನಾವೇ ನೋಡ್ಕೋಬೋದು ಅಂತ ನನಗನ್ಸುತ್ತೆ ಈ ಸಿನಿಮಾದಲ್ಲಿ. ನೋಡಿಕೊಂಡು ನಮ್ಮನ್ನು ನಾವೇ ಪ್ರಶ್ನಿಸ್ಕೊಳ್ಳುವಂಥ ಒಂದು ಸಿನಿಮಾ ಇದಾಗುತ್ತೆ ಖಂಡಿತ ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ಇವೆಲ್ಲ ಕಾರಣಗಳಿಗಾಗಿ ನೋಡಬೇಕು ಈ ಸಿನಿಮಾ. ಜೊತೆಗೆ ಎಲ್ಲರೂ ಹೇಳೋ ಹಾಗೆ ಒಂದು ಥ್ರಿಲ್ಲರ್ ಕೂಡ ಅಲ್ಲ ಇದು. ಸೊ ಒಂದು ಇನ್ವೆಸ್ಟಿಗೇಷನ್, ನಾನೇ ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋದ್ರಿಂದ ಅದನ್ನು ಎಫೆಕ್ಟಿವ್ ಆಗಿ ಮಾಡಿದೀವಿ ಅಂತ ಅನ್ಕೊಂತೀನಿ. ಸೊ ಇಂಟ್ರೆಸ್ಟಿಂಗ್ ಆಗಿ ತೊಗೊಂಡು ಹೋಗುತ್ತೆ ನಿಮಗೆ ಹಂತ ಹಂತವಾಗಿ ಹಂತ ಹಂತವಾಗಿ ಇವರ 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 ಯಾರು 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 ಅಂತ ಹುಡ್ಕೊಂಡು ಹೋಗಿಲ್ಲ, ಹೂ ಡನ್ it ಥರ. ಸೊ ಆ ಇಂಟ್ರೆಸ್ಟ್ನು ಉಳಿಸ್ಕೊಳ್ತಾ ಉಳಿಸ್ಕೊಳ್ತಾನೆ ಒಂದು ಲೆವೆಲ್ಗೆ ಡೆಫಿನೆಟ್ಲಿ ಚಿಂತನೆಗೂ ಹಚ್ಚುತ್ತೆ ಈ ಸಿನಿಮಾ ಅಂತ ನನಗನ್ಸುತ್ತೆ.